ಹೋಗ್ತಾರೆ ಫಾರಿನ್ ಟೂರ್ ಇದೆಯಾ?
ನಾನು ಹೋಗಿ ಬಂದಲ್ಲ, ಲಂಡನ್ಗೆ ಹೋಗಿ ನಿನ್ನೆ ನಾನು ಬಂದಲ್ಲ ವಾಪಸ್ಸು.
ಅಲ್ಲ, ನೀವ್ ಹೋಗಿದ್ ಬೇರೆ, ಈಗ ಹೋಗ್ತಾ ಇರೋದ್ ಬೇರೆ.
ಗುಂಪಾಗಿ ಹೋಗ್ತಾ ಇದಾರೆ ಸರ್ ಇವಾಗ.
ನಾನು 10 ದಿನ ಊರಲ್ಲಿ ಇರಲಿಲ್ಲ. ಈಗ ಗುಂಪಲ್ಲಿ ನಾವು ಒಂದ್ಸರಿ 15 ಜನ ಶಾಸಕರು ದುಬೈಗೆ ಹೋಗಿದ್ವಿ. ಅದನ್ನು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಕಳಿಸಿದ್ರು ಅಂತ ಹೇಳೋಕ್ಕಾಗ್ತದಾ? DKShivamukur ಅವರು ಮುಖ್ಯಮಂತ್ರಿ ಆಗಬೇಕು, ಆಗಲೇಬೇಕು, ಆಗ್ತಾರೆ ಅನ್ನೋದು ಇವತ್ತಿಗೂ ಕೂಡ ಅದರಲ್ಲಿ ಏನು ಎರಡು ಮಾತು ಚೇಂಜ್ ಇಲ್ಲ. ಟ್ರಿಪ್ ಹೋಗೋದು, ರೆಸಾರ್ಟ್ಗೆ ಹೋಗೋದು, 4 ಜನ MLAಗಳು ಕೂತು ಊಟ ಮಾಡೋದ್ರಿಂದ ಮುಖ್ಯಮಂತ್ರಿಗಳು ಬದಲಾವಣೆನೂ ಆಗಲ್ಲ. ಫಾರಿನ್ಗೆ ಹೋಗಿದ ತಕ್ಷಣ ಬಂದು ವಾಪಸ್ ಬಂದವ್ರು ಮುಖ್ಯಮಂತ್ರಿ ಉಳ್ಸೋಕ್ಕೂ ಆಗಲ್ಲ, ಇಲ್ಲ ಮುಖ್ಯಮಂತ್ರಿ ಚೇಂಜ್ ಮಾಡೋಕ್ಕೂ ಆಗಲ್ಲ.
ಏನ್ ನಡೀತಿದೆ ನೀವೇ ಹೇಳಿ ಸರ್.
ಅಲ್ಲ, ನನಗೆ ಗೊತ್ತಿಲ್ಲ. ನಾನು 10 ದಿನ ನಾನು ದೇಶದಲ್ಲಿ ಇರಲಿಲ್ಲ.
ಅಲ್ಲ ಸರ್, ಈಗ Yathindra siddaramaiah ಹೇಳ್ತಾರೆ 5 ವರ್ಷ Siddaramaiah ಸಿಎಂ ಆಗಿ ಮುಂದುವರಿತಾರೆ, ಎಲ್ಲ ಕ್ಲಿಯರ್ ಆಗಿದೆ ಅಂತ.
ನಮ್ಮ DKShivakumar ಸಾಹೇಬ್ರು ಹೇಳಿದ್ದಾರೆ Yathindra ಅವರು ನಮ್ಮ ಹೈಕಮಾಂಡ್ ಅಂತ. ನಾನು ಅದನ್ನೇ ಪುನರ್ ಉಚ್ಚರಿಸ್ತೀನಿ.
ಅವ್ರೇನು ಹೈಕಮಾಂಡ್ ಹೇಳೋದಕ್ಕೆ ಅವರು
ಆದ್ದರಿಂದ ಅದ್ರ ಬಗ್ಗೆ ಜಾಸ್ತಿ ಕಮೆಂಟ್ ಮಾಡೋದು ಉಪಯೋಗ ಇಲ್ಲ. ಆಮೇಲೆ ಟಿವಿಯಲ್ಲಿ ಮಾತಾಡಿದ ತಕ್ಷಣ ಯಾರೂ ಚೇಂಜ್ ಆಗಲ್ಲ, ಟಿವಿಯಲ್ಲಿ ಮಾತಾಡೋದಿಲ್ಲ ಅಂದರೆ ಉಳ್ಕೊಳ್ಳೋದು ಇಲ್ಲ.
ಅಲ್ಲ, ನೀವುಗಳು ಮಾತಾಡಿದಾಗ ನೋಟಿಸ್ ಬರೋದು, ಮಾತಾಡಬೇಡಿ ಅಂತ ಇನ್ಸ್ಟ್ರಕ್ಷನ್ ಬರೋದಾಗುತ್ತೆ. ಅದೇ Yathindra ಆದಾಗ ಯಾಕೆ ಕಡಿವಾಣ ಬೀಳ್ತಾ ಇಲ್ಲ?
ಅವ್ರು ನಮ್ಮ ಹೈಕಮಾಂಡ್ ಅಲ್ಲ, ಅವ್ರು ಕೊಡೋಕ್ಕಾಗಲ್ಲ.
ಅಲ್ಲ, ಏನು ವ್ಯಂಗ್ಯ ಮಾಡ್ತಿದ್ದಾರೆ ಏನು?
ಅಲ್ಲಲ್ಲ, ಇಲ್ಲಪ್ಪ, ಇರೋ ವೆರಿ ಸೀರಿಯಸ್ ಆಗಿ ಹೇಳ್ತೇನೆ.
ಯಾವ ಥರ ಹೈಕಮಾಂಡ್
ಅವರು ನಮ್ಮ ಹೈಕಮಾಂಡು, ಅವರು ಅದರಿಂದ ನಾವು ಕೊಡೋದಕ್ಕಾಗಲ್ಲ ಅವ್ರಿಗೆ.
ಅವ್ರು ಒಪ್ಕೋತೀರಾ ಸರ್? ಹೈಕಮಾಂಡ್ ಒಪ್ಕೋತೀರಾ ಸರ್ ನೀವು ಅವ್ರನ್ನ?
100% ಒಪ್ಕೋತೀವಿ.
ಹೆಂಗೆ, ಯಾವ ಥರ ಅಂತ?
ಒಪ್ಕೊಂಡಿದ್ದು ಯಾವ ಥರ ನಾನು ಹೇಳೋಕ್ಕಾಗತ್ತ?
ರಾಜಕೀಯ ಹೌದು, MLC ಹೆಂಗ್?
ಉದಾಹರಣೆಗೆ
ಅಲ್ಲ, ಈಗ 4 ಸರಿ ಹೇಳಿದ್ರು ನೀವು ಯಾರು ಸ್ಟೇಟ್ಮೆಂಟ್ ಕೊಡಬೇಡಿ ಅಂತ. ಕೊಡ್ತಾ ಇದ್ದೀವಿ ಅಂದರೆ ಅವ್ರ ಹೈಕಮಾಂಡೇ. ಯಾರು ಕೊಡೋದಕ್ಕೆ?
ಅಲ್ಲ, ಯಾಕೆಂದ್ರೆ
ಸುಪ್ರೀಂ ಯಾರು ಇರ್ತಾರೆ ಅವರೇ ಹೈಕಮಾಂಡ್.
ಯಡಿಯೂರಪ್ಪ ಅವರು ಸಿಎಂ ಆಗಿದ್ದಾಗ ವಿಜೇಂದ್ರ ಅವರನ್ನ ಸೂಪರ್ ಸಿಎಂ ಅಂತ ನೀವೇ ಕೂಡ ವ್ಯಂಗ್ಯ ಮಾಡ್ತಿದ್ರಿ ಕಾಂಗ್ರೆಸ್ ಅವರು. ಅದಾಗಿ Yathindra ಅವರು ಇದೇ ತರನಾ ಅಂತ.
ಇಲ್ಲ, ನಮ್ಮ ಹೈಕಮಾಂಡ್ ಅವರು ಅಂತ ಹೇಳಿದ್ನಲ್ಲ.
ಅದೇ ಖರ್ಗೆ ಅವ್ರಿಗಿಂತ ಇವರು ಇಂಪಾರ್ಟೆಂಟ್ ಸರ್. ಖರ್ಗೆ
ನೀವು ನೋಡಿ ಹಿಂಗೆ ತಗ್ಲಾಕದ್ ನೀವು. ನಾವು ಇವ್ರು ನಮ್ಮ ಹೈಕಮಾಂಡ್ ಅಂದ್ರೆ ನೀವು ಕರೆಯೋರ್ಗಿಂತ ಜಾಸ್ತಿನಾ, DK ಅವ್ರಿಗಿಂತ ಕಡಿಮೆನಾ ಅಂತ ಕೇಳಿದ್ರೆ,
ಅಲ್ಲ, ಯಾವ ತರ ಅಂತ ಹೇಳ್ತಾನೆ ಇಲ್ಲ ನೀವು, ಯಾವ ತರ ಅಂತ ಹೇಳ್ತಾ ಇಲ್ಲ. ಅವರೊಬ್ರು
ಪವರ್ಫುಲ್ ಹೈಕಮಾಂಡ್
ಅವ್ರು ನಮ್ಮ ಈಗ ಹೈಕಮಾಂಡ್ ಅವರು ಮಾತಾಡಬೇಡಿ ಅಂತ ಹೇಳಿದೆ. ಮಾತಾಡ್ತಾ ಇದಾರೆ ಅಂದ್ರೆ ಇವ್ರು ನಮ್ಮ ಹೈಕಮಾಂಡ್ ಅಂತ.
ಹೋಗ್ತಾರೆ ಫಾರಿನ್ ಟೂರ್ ಇದೆಯಾ?
ನಾನು ಹೋಗಿ ಬಂದಲ್ಲ, ಲಂಡನ್ಗೆ ಹೋಗಿ ನಿನ್ನೆ ನಾನು ಬಂದಲ್ಲ ವಾಪಸ್ಸು.
ಅಲ್ಲ, ನೀವ್ ಹೋಗಿದ್ ಬೇರೆ, ಈಗ ಹೋಗ್ತಾ ಇರೋದ್ ಬೇರೆ.
ಗುಂಪಾಗಿ ಹೋಗ್ತಾ ಇದಾರೆ ಸರ್ ಇವಾಗ.
ನಾನು 10 ದಿನ ಊರಲ್ಲಿ ಇರಲಿಲ್ಲ. ಈಗ ಗುಂಪಲ್ಲಿ ನಾವು ಒಂದ್ಸರಿ 15 ಜನ ಶಾಸಕರು ದುಬೈಗೆ ಹೋಗಿದ್ವಿ. ಅದನ್ನು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಕಳಿಸಿದ್ರು ಅಂತ ಹೇಳೋಕ್ಕಾಗ್ತದಾ? DKShivamukur ಅವರು ಮುಖ್ಯಮಂತ್ರಿ ಆಗಬೇಕು, ಆಗಲೇಬೇಕು, ಆಗ್ತಾರೆ ಅನ್ನೋದು ಇವತ್ತಿಗೂ ಕೂಡ ಅದರಲ್ಲಿ ಏನು ಎರಡು ಮಾತು ಚೇಂಜ್ ಇಲ್ಲ. ಟ್ರಿಪ್ ಹೋಗೋದು, ರೆಸಾರ್ಟ್ಗೆ ಹೋಗೋದು, 4 ಜನ MLAಗಳು ಕೂತು ಊಟ ಮಾಡೋದ್ರಿಂದ ಮುಖ್ಯಮಂತ್ರಿಗಳು ಬದಲಾವಣೆನೂ ಆಗಲ್ಲ. ಫಾರಿನ್ಗೆ ಹೋಗಿದ ತಕ್ಷಣ ಬಂದು ವಾಪಸ್ ಬಂದವ್ರು ಮುಖ್ಯಮಂತ್ರಿ ಉಳ್ಸೋಕ್ಕೂ ಆಗಲ್ಲ, ಇಲ್ಲ ಮುಖ್ಯಮಂತ್ರಿ ಚೇಂಜ್ ಮಾಡೋಕ್ಕೂ ಆಗಲ್ಲ.
ಏನ್ ನಡೀತಿದೆ ನೀವೇ ಹೇಳಿ ಸರ್.
ಅಲ್ಲ, ನನಗೆ ಗೊತ್ತಿಲ್ಲ. ನಾನು 10 ದಿನ ನಾನು ದೇಶದಲ್ಲಿ ಇರಲಿಲ್ಲ.
ಅಲ್ಲ ಸರ್, ಈಗ Yathindra siddaramaiah ಹೇಳ್ತಾರೆ 5 ವರ್ಷ Siddaramaiah ಸಿಎಂ ಆಗಿ ಮುಂದುವರಿತಾರೆ, ಎಲ್ಲ ಕ್ಲಿಯರ್ ಆಗಿದೆ ಅಂತ.
ನಮ್ಮ DKShivakumar ಸಾಹೇಬ್ರು ಹೇಳಿದ್ದಾರೆ Yathindra ಅವರು ನಮ್ಮ ಹೈಕಮಾಂಡ್ ಅಂತ. ನಾನು ಅದನ್ನೇ ಪುನರ್ ಉಚ್ಚರಿಸ್ತೀನಿ.
ಅವ್ರೇನು ಹೈಕಮಾಂಡ್ ಹೇಳೋದಕ್ಕೆ ಅವರು.
ಆದ್ದರಿಂದ ಅದ್ರ ಬಗ್ಗೆ ಜಾಸ್ತಿ ಕಮೆಂಟ್ ಮಾಡೋದು ಉಪಯೋಗ ಇಲ್ಲ. ಆಮೇಲೆ ಟಿವಿಯಲ್ಲಿ ಮಾತಾಡಿದ ತಕ್ಷಣ ಯಾರೂ ಚೇಂಜ್ ಆಗಲ್ಲ, ಟಿವಿಯಲ್ಲಿ ಮಾತಾಡೋದಿಲ್ಲ ಅಂದರೆ ಉಳ್ಕೊಳ್ಳೋದು ಇಲ್ಲ.
ಅಲ್ಲ, ನೀವುಗಳು ಮಾತಾಡಿದಾಗ ನೋಟಿಸ್ ಬರೋದು, ಮಾತಾಡಬೇಡಿ ಅಂತ ಇನ್ಸ್ಟ್ರಕ್ಷನ್ ಬರೋದಾಗುತ್ತೆ. ಅದೇ Yathindra ಆದಾಗ ಯಾಕೆ ಕಡಿವಾಣ ಬೀಳ್ತಾ ಇಲ್ಲ?
ಅವ್ರು ನಮ್ಮ ಹೈಕಮಾಂಡ್ ಅಲ್ಲ, ಅವ್ರು ಕೊಡೋಕ್ಕಾಗಲ್ಲ.
ಅಲ್ಲ, ಏನು ವ್ಯಂಗ್ಯ ಮಾಡ್ತಿದ್ದಾರೆ ಏನು?
ಅಲ್ಲಲ್ಲ, ಇಲ್ಲಪ್ಪ, ಇರೋ ವೆರಿ ಸೀರಿಯಸ್ ಆಗಿ ಹೇಳ್ತೇನೆ.
ಯಾವ ಥರ ಹೈಕಮಾಂಡ್
ಅವರು ನಮ್ಮ ಹೈಕಮಾಂಡು, ಅವರು ಅದರಿಂದ ನಾವು ಕೊಡೋದಕ್ಕಾಗಲ್ಲ ಅವ್ರಿಗೆ.
ಅವ್ರು ಒಪ್ಕೋತೀರಾ ಸರ್? ಹೈಕಮಾಂಡ್ ಒಪ್ಕೋತೀರಾ ಸರ್ ನೀವು ಅವ್ರನ್ನ?
100% ಒಪ್ಕೋತೀವಿ.
ಹೆಂಗೆ, ಯಾವ ಥರ ಅಂತ?
ಒಪ್ಕೊಂಡಿದ್ದು ಯಾವ ಥರ ನಾನು ಹೇಳೋಕ್ಕಾಗತ್ತ?
ರಾಜಕೀಯ ಹೌದು, MLC ಹೆಂಗ್?
ಉದಾಹರಣೆಗೆ
ಅಲ್ಲ, ಈಗ 4 ಸರಿ ಹೇಳಿದ್ರು ನೀವು ಯಾರು ಸ್ಟೇಟ್ಮೆಂಟ್ ಕೊಡಬೇಡಿ ಅಂತ. ಕೊಡ್ತಾ ಇದ್ದೀವಿ ಅಂದರೆ ಅವ್ರ ಹೈಕಮಾಂಡೇ. ಯಾರು ಕೊಡೋದಕ್ಕೆ?
ಅಲ್ಲ, ಯಾಕೆಂದ್ರೆ
ಸುಪ್ರೀಂ ಯಾರು ಇರ್ತಾರೆ ಅವರೇ ಹೈಕಮಾಂಡ್.
ಯಡಿಯೂರಪ್ಪ ಅವರು ಸಿಎಂ ಆಗಿದ್ದಾಗ ವಿಜೇಂದ್ರ ಅವರ ಸೂಪರ್ ಸಿಎಂ ಅಂತ ನೀವೇ ಕೂಡ ವ್ಯಂಗ್ಯ ಮಾಡ್ತಿದ್ರಿ ಕಾಂಗ್ರೆಸ್ ಅವರು. ಅದಾಗಿ Yathindra ಅವರು ಇದೇ ತರನಾ ಅಂತ.
ಇಲ್ಲ, ನಮ್ಮ ಹೈಕಮಾಂಡ್ ಅವರು ಅಂತ ಹೇಳಿದ್ನಲ್ಲ.
ಅದೇ ಖರ್ಗೆ ಅವ್ರಿಗಿಂತ ಇವರು ಇಂಪಾರ್ಟೆಂಟಾ ಸರ್? ಖರ್ಗೆ
ನೀವು ನೋಡಿ ಹಿಂಗೆ ತಗ್ಲಾಕದ್ ನೀವು. ನಾವು ಇವ್ರು ನಮ್ಮ ಹೈಕಮಾಂಡ್ ಅಂದ್ರೆ ನೀವು ಕರೆಯೋರ್ಗಿಂತ ಜಾಸ್ತಿನಾ, DK ಅವ್ರಿಗಿಂತ ಕಡಿಮೆನಾ ಅಂತ ಕೇಳಿದ್ರೆ,
ಅಲ್ಲ, ಯಾವ ತರ ಅಂತ ಹೇಳ್ತಾನೆ ಇಲ್ಲ ನೀವು, ಯಾವ ತರ ಅಂತ ಹೇಳ್ತಾ ಇಲ್ಲ ಅವರೊಬ್ರು.
ಅವ್ರು ನಮ್ಮ ಈಗ ಹೈಕಮಾಂಡ್ ಅವರು ಮಾತಾಡಬೇಡಿ ಅಂತ ಹೇಳಿದೆ. ಮಾತಾಡ್ತಾ ಇದಾರೆ ಅಂದ್ರೆ ಇವ್ರು ನಮ್ಮ ಹೈಕಮಾಂಡ್ ಅಂತ.